ನೀವು ನೋಡ್ತೀರಿ, ಒಂದು ಹೆಣ್ಣನ್ನ ಹೇಗೆ ಬಳಸ್ಕೋತಾರೆ. 24 ಗಂಟೆ ಸೆಕೆಂಡ್ಗಳಲ್ಲಿ ಒಂದು ಹೆಣ್ಣನ್ನ ವಶೀಕರಣ ಮಾಡ್ತೀವಿ, ಲೈಂಗಿಕ ಸಂಭೋಗ ಮಾಡಕ್ಕೆ. What you mean?
ನಮ್ಮ ಜೊತೆ ನಮ್ಮ ಗೌರವಾನ್ವಿತ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಹರೀಶ್ ಅವರಿದ್ದಾರೆ, ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಗೋವರ್ಧನ್ ಅವರಿದ್ದಾರೆ. ನಾನು ಈ ಟ್ರಸ್ಟ್ನಲ್ಲಿ ಉಪಾಧ್ಯಕ್ಷನಾಗಿದ್ದೇನೆ. ನಮ್ಮ ಜೊತೆ ಸ್ನೇಹಿತರಾಗಿರ್ತಕ್ಕಂತಹ ಹಿಮಾಲಯನ್ ಭಾಷಾ ಮತ್ತು ಮುಖ್ಯವಾಗಿ ನಮ್ಮ ಇಡೀ ರಾಜ್ಯಕ್ಕೆ ಹೆಸರುವಾಸಿಯಾಗಿರ್ತಕ್ಕಂತಹ ಹುಲಿಕಲ್ ನಟರಾಜ್ ಸಾಹೇಬರು ನಮ್ಮ ಜೊತೆ ಇದ್ದಾರೆ. ಈ ಒಂದು ಪ್ರೆಸ್ ಮೀಟ್ಗೆ ನಿಮ್ಮೆಲ್ಲರನ್ನು ಸ್ವಾಗತ ಕೊಡ್ತಾ ನಮ್ಮ ಈ ಒಂದು ವಿಚಾರವನ್ನ ಮಾಡಿಕೊಡ್ತೇನೆ. ಮುಖ್ಯವಾಗಿ ಏನು ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ಯೂಟ್ಯೂಬ್ಗಳಲ್ಲಿ ಮತ್ತೆ ಹೆಚ್ಚಿನ ಪತ್ರಿಕೆಗಳಲ್ಲಿ ವಾಮಾಚಾರ, ಮಾಟ ಮಂತ್ರ ಮಾಡುವಂಥದ್ದು, ಅದ್ರ ಬಗ್ಗೆ ಜನರಲ್ಲಿ ಮೌಢ್ಯ ಮೂಡಿಸಿ ಅವರ ಅಮಾಯಕತನವನ್ನ ದುರ್ಬಳಕೆ ಮಾಡಿಕೊಳ್ಳೋದ್ರ ಬಗ್ಗೆ, ಅದರ ವಿರುದ್ಧವಾಗಿ ನಾವು ಪ್ರಕಟಣೆ ಮೂಲಕವಾಗಿ ಹೇಳಕ್ ಬಯಸ್ತಾ ಇದ್ದೀವಿ. ಇದರ ಬಗ್ಗೆ ಹೆಚ್ಚಿನ ವಿಚಾರಗಳನ್ನು ನಮ್ಮ ಗೌರವಾನ್ವಿತ ಉಪಾಧ್ಯಕ್ಷರಾಗಿರ್ತಕ್ಕಂತಹ ನಮ್ಮ ಗೋವರ್ಧನ್ ಅವರು ಮತ್ತು ಹುಲಿಕಲ್ ನಟರಾಜ್ ಸಾಹೇಬರು ಮಾತಾಡ್ತಾರೆ. ಅದರ ನಂತರ ಕಾನೂನಿನ ಹೋರಾಟ ಯಾವ ರೀತಿ ಮಾಡ್ತೀವಿ, ಸರ್ಕಾರದ ಗಮನಕ್ಕೆ ತಂದರೂ ಸಹ ಇವರು ಕ್ರಮ ಕೈಗೊಳ್ಳಿಲ್ಲ ಅಂತಂದ್ರೆ ಕಾನೂನಿನ ಮುಖಾಂತರವಾಗಿ ನಾವು ಹೈಕೋರ್ಟ್ ನಲ್ಲಿ ರಿಟ್ ಪಿಟಿಷನ್ ಪ್ರೇಯರ್ ಹಾಕಿ ಅದರ ಮುಖಾಂತರ ರಾಜ್ಯದಾದ್ಯಂತ ಇರ್ತಕ್ಕಂಥ ಎಲ್ಲ ಯೂಟ್ಯೂಬ್ ಚಾನಲ್ಸ್ ಏನು ಮಾಟ ಮೌಢ್ಯ ಮತ್ತು ವಾಮಾಚಾರ ಮಂತ್ರಗಳನ್ನ ಮಾಡ್ತಾ ಇದ್ದಾರೆ, ಇವುಗಳನ್ನ ಬ್ಯಾನ್ ಮಾಡಬೇಕು ಅಂತ ಹೇಳಿ ಸರ್ಕಾರದ ವಿರುದ್ಧವಾಗಿ ನಾವು ಆದೇಶ ಮಾಡಲಿಕ್ಕೆ ತಯಾರಿದ್ದೇವೆ. ಇದರ ಬಗ್ಗೆ ಗೋವರ್ಧನ್ ಪಿಲಾಲಿ ಅವರು ಹೆಚ್ಚಿನ ವಿಚಾರನ ಮಾತಾಡ್ತಾರೆ.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಈ ಮಾಟ ಮಂತ್ರ, ವಶೀಕರಣ, ವಾಮಾಚಾರ ಏನು ಯಂತ್ರ ತಂತ್ರ ಕುತಂತ್ರಗಳ ಮೂಲಕ ಈ ಅಸಹಾಯಕರನ್ನ, ದುರ್ಬಲರನ್ನ, ಬಡತನದಲ್ಲಿರ್ತಕ್ಕಂಥ ಜನಗಳನ್ನ ಅವರ ಒಂದು ಮುಗ್ಧತೆ ಅಥವಾ ಅಜ್ಞಾನವನ್ನ ದುರುಪಯೋಗ ಮಾಡಿಕೊಂಡು ಅಥವಾ ಬಂಡವಾಳ ಮಾಡಿಕೊಂಡು ಬಹುತೇಕ ಜನ ಇವತ್ತು ಸೋಷಿಯಲ್ ಮೀಡಿಯಾಗಳಾಗಿರ್ಬೋದು ಅಥವಾ ಈ ರಾಜಾರೋಷವಾಗಿ ಬೋರ್ಡ್ಗಳನ್ನ ಹಾಕೊಂಡು ಏನು ನಾವು ನಿಮಗೆ ಒಂದು ಯಾವ್ದು ನಿಮಗೆ ಇಷ್ಟವಾಗಿರ್ತಕ್ಕಂಥ ಹುಡುಗಿನ ನಿಮಗೆ ಬರುವಾಗೆ ನಾವು ವಶೀಕರಣ ಮಾಡ್ಕೊಡ್ತೇವೆ, ನೀವು ಯಾವುದೇ ರೀತಿಯ ಸಮಸ್ಯೆಗಳು ಕೋರ್ಟ್ ಕಲಾಪಗಳನ್ನು ಕೂಡ ನಾವು ನಿಮಗೆ ಬಗೆಹರಿಸ್ಕೊಡ್ತೇವೆ, ದಾಂಪತ್ಯ ಪುನರ್ಸ್ಥಾಪನೆ ಮಾಡ್ಕೊಡ್ತೇವೆ, ನಿಮ್ಗೆ ಎಂತ ಹುಡುಗಿ ಬೇಕು ನಿಮಗೆ ಸಂಭವಕ್ಕೂ ಕೂಡ ನಾವು ನಿಮಗೆ ಒದಗಿಸ್ಕೊಡ್ತೇವೆ ಅನ್ನುವಂತ ಒಂದು ಮೌಢ್ಯತೆಯಿಂದ ಜನಗಳನ್ನ ಅಸಹಾಯಕತೆಯನ್ನ ದುರುಪಯೋಗ ಮಾಡಿಕೊಂಡು ಇವತ್ತು ಎಲ್ಲ ಕಡೆ ಎಗ್ಗಿಂದ ನಡೀತಾ ಇದೆ. ಸೊ ಈ ಸಂಬಂಧವಾಗಿ ಕಾನೂನು ಇದ್ದಾಗ್ಯೂ ಸಹಿತ 2017ರಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರು ಇದು ವಾಮಾಚಾರ ಮತ್ತು ಪ್ರತಿಬಂಧಕ ನಿರ್ಮೂಲನ ಕಾಯ್ದೆಯನ್ನ ಜಾರಿಗೊಳಿಸಿದ್ರು. ಸೊ ಅದು ಜಾರಿಗೊಳಿಸಿದಾಗಿ ಸಹಿತ ಆ ಕಾನೂನು ಕೇವಲ ಅದು ಮಲ್ಕೊಂಡಿದೆ ಅಂತ ಹೇಳ್ಬೋದು. ಇವತ್ತಿನ ದಿವಸದಲ್ಲಿ ಪೊಲೀಸ್ನವ್ರಿಗೆ ಸಾಕಷ್ಟು ಅಧಿಕಾರ ಇದೆ, ನೋಡಿದ್ರು ಕೂಡ ಅವರು ಇವತ್ತು ಯಾವುದೇ ರೀತಿ ಕ್ರಮವನ್ನ ಕೈಗೊಳ್ತಾ ಇಲ್ಲ. ಕಾರಣ ಅದೇನಕ್ಕೆ ಅವ್ರಿಗೂ ಭಯ ಇದೆಯಲ್ಲ ಗೊತ್ತಿಲ್ಲ. ಮಾಧ್ಯಮದವರು ಕೆಲವರು ಸಾಕಷ್ಟು ಇದರಲ್ಲಿ ಜಾಗೃತಿಯನ್ನ ಮೂಡಿಸಬೇಕಾಗುತ್ತೆ. ಕೆಲವು ಇದರಲ್ಲಿ ಬಹುತೇಕವಾಗಿ ಯೂಟ್ಯೂಬ್ ಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ಇದರ ಬಗ್ಗೆ ನೀವು ಜಸ್ಟ್ ಒಂದು ಸಾರಿ ನಾವು ಮಾಟ ಮಂತ್ರ ಅಥವಾ ವಶೀಕರಣ ಅಂತ ಹೊಡೆದ್ರೆ ಸಾಕು, ಕಂಟಿನ್ಯೂಸ್ ಆಗಿ ಸಾವಿರಾರು ವಿಡಿಯೋಸ್ಗಳು ಬರ್ತಾ ಇರ್ತವೆ. ಅಶ್ಲೀಲವಾದ ಮೆಸೇಜ್ಗಳು, ಅಶ್ಲೀಲವಾದ ಹುಡುಗಿಯರ, ಹೆಣ್ಮಕ್ಳ ಫೋಟೋಸ್ ಗಳನ್ನ ಹಾಕೊಂಡು ಜನಗಳನ್ನ, ಅಮಾಯಕರನ್ನ ಆಹ್ವಾನಿಸ್ತಕ್ಕಂಥ, ರಾಜಾರೋಷವಾಗಿ ಆಹ್ವಾನಿಸ್ತಕ್ಕಂಥ ಒಂದು ಕೃತ್ಯಗಳು ನಡೀತಾ ಇದೆ. ಇದು ನೋಡಿ, ಸಾಕಷ್ಟು ಕೋರ್ಟ್ಗಳಲ್ಲಿ ಎವಿಡೆನ್ಸ್ ಅನ್ನ ಕೇಳುತ್ತೆ. ಯಾವುದೇ ಒಂದು ಕೃತ್ಯಗಳು ನಡೆದಾಗ ಎವಿಡೆನ್ಸ್ ಗಳ ವಿಚಾರ, ಸಾಕ್ಷಿಗಳ ಆಧಾರದ ಮೇಲೆ ಆ ಒಂದು ಕೇಸು ತೀರ್ಮಾನ ಆಗ್ತಕ್ಕಂಥದ್ದು. ಸೊ ಈಗ ಇದು ಸಾಕಷ್ಟು ಸಾಕ್ಷಿ ಇದ್ದಾಗ್ಯೂ ಸಹಿತ, ಎವಿಡೆನ್ಸ್ ಇದ್ದಾಗ್ಯೂ ಸಹಿತ ಪೊಲೀಸ್ನವರು ಯಾವುದೇ ರೀತಿಯ ಕ್ರಮವನ್ನು ಕೈಗೊಳ್ಳಿ. ನಾವು ಈ ಹಿಂದೆ ಸುಮಾರು ಫೆಬ್ರವರಿ ತಿಂಗಳಲ್ಲಿ, 2025 ಫೆಬ್ರವರಿ ತಿಂಗಳಲ್ಲಿ ಮಾನ್ಯ ಡಿಜಿ ಅವರಿಗೆ, ಪೊಲೀಸ್ ಮಹಾನಿರ್ದೇಶಕರು ಅವರಿಗೆ ನಾವು ಒಂದು ಅರ್ಜಿನ ಕೊಟ್ಟಿದ್ರಿ, ಇದನ್ನ ನಿರ್ಮೂಲನೆ ಮಾಡಬೇಕು ಕರ್ನಾಟಕಾದ್ಯಂತ ಅಂತ. ಸೊ ಅವರು ಪ್ರತಿಯೊಂದು ಠಾಣೆಗಳಲ್ಲೂ ಕೂಡ ಇದನ್ನ ಕಳಿಸಿದ್ದಾರೆ. ಆದ್ರೆ ನಮಗೆ ಬಂದಿರತಕ್ಕಂಥದ್ದು ಕೇವಲ 20 ಪೊಲೀಸ್ ಠಾಣೆಗಳಿಂದ ಈ ಎಂಡೋರ್ಸ್ಮೆಂಟ್ ಬಂದಿದೆ. ಈ ಎಂಡೋರ್ಸ್ಮೆಂಟ್ ಅಲ್ಲಿ ಏನ್ ಹೇಳ್ತಿದ್ದಾರೆ, ನಮ್ಮಲ್ಲಿ ನಮ್ಮ ಒಂದು ಡಿಸ್ಟಿಕ್ ಅಲ್ಲಿ ಯಾವುದೇ ಈ ರೀತಿಯ ಒಂದು ಮಾಟ ಮಂತ್ರ ನಡೀತಾ ಇಲ್ಲ, ಒಂದು ವೇಳೆ ನಡೆದ್ರೆ ನಾವು ಕ್ರಮ ಕೈಗೊಳ್ತೀವಿ ಅಂತ. ಅಂದ್ರೆ ಇನ್ನು ಉಳಿದಂತಹ ಪೊಲೀಸ್ ಠಾಣೆಗಳು ಯಾವುದು ಕೂಡ ಈ ಒಂದು ವಿಚಾರದಲ್ಲಿ ನಮ್ಗೆ ಎಂಡೋರ್ಸ್ಮೆಂಟ್ ಕಳಿಸಿಲ್ಲ. ಸೊ ಕಳಿಸೋದು ಮುಖ್ಯ ಅಲ್ಲ, ಕ್ರಮವನ್ನ ಕೈಗೊಳ್ಬೇಕು. ಯಾವುದೇ ರೀತಿ ಕ್ರಮವನ್ನ ಕೈಗೊಂಡಿಲ್ಲ. ಸೊ ಈ ಸಂಬಂಧವಾಗಿ ನಾವು ಏನು ಮಾನ್ಯ ಮುಖ್ಯಮಂತ್ರಿಗೆ ಮತ್ತು ಗೃಹ ಮಂತ್ರಿಗಳಿಗೆ ಹಾಗೂ ಪೊಲೀಸ್ ಇಲಾಖೆಗಳಿಗೆ ನಾವು ಕಡಾಖಂಡಿತವಾಗಿ ಹೇಳ್ತಾ ಇದ್ದೀವಿ, ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಏನು ವಾಮಾಚಾರಗಳು, ಮಾಟ ಮಂತ್ರ, ವಶೀಕರಣ ಎಲ್ಲವೂ ಕೂಡ ನಿರ್ಮೂಲನೆ ಮಾಡಲೇಬೇಕು. ಇಲ್ಲ ಅಂತಂದ್ರೆ ನಮ್ಮ ಎಷ್ಟೋ ಜನ ಬಡವರು ಇವತ್ತು ಅಮಾಯಕರು, ಅಸಹಾಯಕರು ಜೀವನವನ್ನ ಕಳ್ಕೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಸೊ ಅದರಿಂದ ಇಲ್ಲಿ ಮಾನ್ಯ ಹುಲಿಕಲ್ ನಟರಾಜ್ ಅವರು ಕೂಡ ಹೇಳ್ತಾ ಇದ್ರು, ಇಲ್ಲಿ ಮಾಟ ಮಂತ್ರ ಮಾಡೋದಕ್ಕೆ ಕೆಲವೊಂದು ಪರಿಕರಗಳು ಇಲ್ಲಿ ಉಪ್ಪಾರಪೇಟೆನಲ್ಲಿ ಒಂದು ಫ್ಯಾಕ್ಟರಿ ಇದೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಈ ಮೌಢ್ಯತೆ ಆಚರಣೆದಕ್ಕೆ ಜನಗಳನ್ನ ಯಾಮಾರಿಸಿ ದುಡ್ಡನ್ನ ಕೇಳೋದಕ್ಕೆ, ಸ್ನೇಹ, ಸಮಯ, ಸಂಬಂಧಗಳನ್ನ ಹಾಳು ಮಾಡೋದಕ್ಕೆ ಅಂತಾನೆ ಒಂದಷ್ಟು ಜನಗಳು ಒಂದು ಆ ಕಾರ್ಖಾನೆಯಿಂದ ಕೆಲವೊಂದು ವಸ್ತುಗಳನ್ನ ತೆಗೆದುಕೊಂಡು ಬಂದು ಅಮಾಯಕರನ್ನ ಬಲಿ ತೆಗೆದುಕೊಳ್ತಾ ಇದ್ದಾರೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಕೇಬಲ್ ಟಿವಿಗಳಲ್ಲಿ ನಾನು ಸಾಕಷ್ಟು ಸಾರಿ ಇನ್ಫಾರ್ಮ್ ಮಾಡಿದ್ದೀನಿ, ಅವರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದೀನಿ. ಆದ್ರೂ ಕೂಡ ಮಧ್ಯದಲ್ಲಿ ಯಾವ್ದಾದ್ರು ಒಂದು ಫಿಲ್ಮ್ ಯಾವ್ದಾದ್ರು ಬರ್ತಾ ಇರ್ತದೆ, ಏಕಾಏಕಿ ಜೋರಾಗಿ ಒಂದು ಈ ತರದ ಒಂದು ಮೌಢ್ಯತೆ ಆಚರಣೆ ಇರ್ತಕ್ಕಂಥ ವಶೀಕರಣದ ಬಗ್ಗೆ ಅಲ್ಲಿ ಜ್ಯೋತಿಷ್ಯ ಏನಾಗಿದೆ ಅಂತಂದ್ರೆ, ದೇವರು ಅಂತಂದ್ರೆ ಎಲ್ಲರೂ ನಂಬ್ತಾರೆ, ಆ ದೇವರ ಹೆಸರಲ್ಲೇ ಇವರು ಮಾಟವಂತರ ಮಾಟವನ್ನ ಮಾಡ್ತಕ್ಕಂಥದ್ದು, ದುರುಪಯೋಗ ಮಾಡ್ತಕ್ಕಂಥದ್ದು ಸಾಕಷ್ಟು ನಡೀತಾ ಇದೆ. ಅದೇ ರೀತಿ ಈ ಜ್ಯೋತಿಷ್ಯ ಹೇಳ್ತಕ್ಕಂಥದ್ದು ಈ ಮೌಢ್ಯಾಚರಣೆ ಏನು ಕಾಯ್ದೆ, ನಿಷೇಧ ಕಾಯ್ದೆಯಲ್ಲಿ ಅವರಿಗೆ ಎಕ್ಸೆಪ್ಷನ್ ಅನ್ನು ಕೊಟ್ಟಿದೆ. ಸೊ ಆ ಕಾರಣಕ್ಕೆ ಆ ಜ್ಯೋತಿಷ್ಯದ ನೆಪದಲ್ಲಿ ಕೆಲವರು ಈ ಒಂದು ಕೃತ್ಯವನ್ನು ಮಾಡ್ತಕ್ಕಂಥದ್ದು ನಮಗೆ ಕಾಣ್ತಾ ಇದೆ. ಆದ್ರಿಂದ ದಯವಿಟ್ಟು ಮಾಧ್ಯಮದವರಿಗೆ ನಾನು ಹೇಳೋದಕ್ಕೆ ಬಯಸ್ತೀನಿ ಏನಂತಂದ್ರೆ, ಸಾಕಷ್ಟು ಇದರಲ್ಲಿ ಪತ್ರಿಕಾ ರಂಗದಲ್ಲಿ ನಾನು ನೋಡ್ತಾ ಇದ್ದೀನಿ, ಯಾರು ಕೂಡ ಈ ಮಾಟ ಮಂತ್ರದ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇಲ್ಲ. ಕೊಡ್ತಾ ಇರ್ತಕ್ಕಂಥ ಬರೀ ಯೂಟ್ಯೂಬ್ ಗಳಲ್ಲೇ. ಇವರೆಲ್ಲ ಏನಂತಂದ್ರೆ ದುಡ್ಡು ಮಾಡೋದಕ್ಕೋಸ್ಕರ ಅವರು ಈ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾನು ಹೇಳಿಕ್ ಬಯಸ್ತೇನೆ. ಸೊ ಆದ್ರೆ ದಯವಿಟ್ಟು ಮಾಧ್ಯಮದವರು ಇದನ್ನ ಹೆಚ್ಚೆಚ್ಚಾಗಿ ನೀವು ಪ್ರಚಾರ ಮಾಡಿದ್ರೆ ಬಹಳ ಸಂತೋಷ ಆಗುತ್ತೆ. ಈ ಒಂದು ಸಮಾಜವನ್ನ ನಾವು ಎಲ್ಲರೂ ಸೇರಿ ಒಂದು ಒಳ್ಳೆಯ ರೀತಿಯಲ್ಲಿ ನಾವು ತೆಗೆದುಕೊಂಡು ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ನಾನು ಹೇಳಿ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಮಸ್ಕಾರ.
ಎಲ್ಲ ಮಾಧ್ಯಮ ಮಿತ್ರರಿಗೆ ಆದರಣೀಯವಾದ ನಮಸ್ಕಾರಗಳು.
ನಮ್ಮ ವಿಜ್ಞಾನ ಮತ್ತು ತಂತ್ರಜ್ಞಾನ ಸೆಕೆಂಡ್ ಸೆಕೆಂಡ್ಗೆ ಅಪ್ಡೇಟೆಡ್ ಆಗ್ತಿದ್ರು, ನಮ್ಮ ಮನಸ್ಸುಗಳು ಮಾತ್ರ ಔಟ್ಡೇಟೆಡ್ ಆಗ್ತದೆ. ನಾವೇ ಕಂಡುಕೊಂಡಂತ ಮನಸ್ಸು ಔಟ್ಡೇಟೆಡ್ ಆಗ್ತಾ ಇದೆ. ಯಾಕೆಂದ್ರೆ ದುರ್ಬಲ ಮನಸ್ಸಿದೆ. ಇಡೀ ಸೈನ್ಸ್ ಅಂಡ್ ಟೆಕ್ನಾಲಜಿಯನ್ನೇ ಬಳಸಿಕೊಂಡು ನಮ್ಗೆ ಇವತ್ತು ಹಗಲು ದರೋಡೆ ನಡೀತಾ ಇದೆ. ಹೇಗೆ 24 ಸೆಕೆಂಡ್ ಅಲ್ಲಿ ವಶೀಕರಣ ಮಾಡ್ತೀವಿ. ರಾಷ್ಟ್ರೀಯ ಜಾಹೀರಾತು ನೀತಿ ಅಡಿಯಲ್ಲಿ ಔಷಧಿಗಳು ಮತ್ತು ಮಾಂತ್ರಿಕರು ಅದನ್ನು ಪರಿಶೀಲನೆ ಮಾಡಿದ್ರೆ ಜಾಹೀರಾತು ಕೊಡೋ ಹಾಗಿಲ್ಲ. ಆದ್ರೆ ಆ ಜಾಹೀರಾತು ಎಗ್ಗಿಲ್ಲದೆ ನಡೀತಾ ಇದೆ ಸಾಮಾಜಿಕ ಜಾಲತಾಣಗಳಲ್ಲಿ. ಇದರಿಂದ ನೀವು ಮೊನ್ನೆ ತಾನೇ ಶಿವಮೊಗ್ಗದಲ್ಲಿ ಗೀತಾ ಅಂತಕ್ಕಂಥವ್ರ ಮೇಲೆ ದೆವ್ವ ಬಂದಿದೆ ಅಂತ ಹೇಳಿ ಆಶಾ ಅನ್ನೋರು ಕಂಪ್ಲೀಟ್ ಆ ಗೀತನ ಸಾಯಿಸಿದ್ದಾರೆ. ಇನ್ನು ಎಷ್ಟು ಬಲಿಯಾಗಬೇಕಾಗಿದೆ? ನಮ್ಮಲ್ಲಿ ಮೌಢ್ಯತೆ ಕಾನೂನು ಬಂದಿದೆ, ಜಾರಿಗೆ ಬಂದಿದೆ, ಆದ್ರೆ ಅದು ಇಂಪ್ಲಿಮೆಂಟ್ ಆಗಿಲ್ಲ. ಅದರಡಿಯಲ್ಲಿ ಕೇಸ್ ಹಾಕ್ಲಿಕ್ಕೆ ಆಗ್ತಾ ಇಲ್ಲ, ಎದುರ್ಕೊಳ್ತಾರೆ. ಪೊಲೀಸ್ನವರು ಕೇಸ್ ತಗೊಳಲ್ಲ, ಲಾಯರ್ಗಳು ಕೇಸ್ ತಗೊಳಲ್ಲ. ಯಾಕೆಂದ್ರೆ ಅವ್ರಿಗೆ ವಾಮಾಚಾರ ಮಾಟ ಮಂತ್ರ ಆಗ್ಬಿಡುತ್ತೆ ಅಂತ ಆಂತರಿಕ ಭಯ ಇದೆ. ನಾನು ಈಗಲೂ ಮಾಧ್ಯಮದ ಮುಂದೆ ಹೇಳ್ತಾ ಇದ್ದೀನಿ, 40 ವರ್ಷಗಳ ನನ್ನ ಸೇವಾ ಅವಧಿಯಲ್ಲಿ ಯಾವೊಬ್ಬ ನನಗೆ ಮಣ್ಣು ಕೊಡಿ, ನಿಮ್ ಬಟ್ಟೆ ಕೊಡಿ, ನಿಮ್ ಕೂದಲು ಕೊಡಿ ಅಂತ ಕೇಳಿದಂತ ಎಲ್ರಿಗೂ ಕೂಡ ಚಾಲೆಂಜ್ ಮಾಡಿದ್ದೀನಿ. ನನಗೆ ವಾಮಾಚಾರ ಮಾಟ ಮಂತ್ರ ವರ್ಕೌಟ್ ಆಗಿಲ್ಲ, ಆಗೋದು ಇಲ್ಲ ಅನ್ನೋದನ್ನ ನೇರ ನಿಷ್ಠುರದಿಂದ ಹೇಳ್ತಾ ಇದ್ದೀನಿ. ಆತ್ಮೀಯ ಮಿತ್ರರೇ, ಇವತ್ತು ವಿಜ್ಞಾನ ಮತ್ತು ತಂತ್ರಜ್ಞಾನ ಅಕಾಡೆಮಿಯ ಒಬ್ಬ ಸದಸ್ಯನಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಮಾಡ್ಕೊಳ್ತಾ ಇದ್ದೇನೆ. ನಮ್ಮ ಲಾ ಪೀಪಲ್ ಟ್ರಸ್ಟ್ ಅಡಿಯಲ್ಲಿ ಏನದು, ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಮ ಅಧಿಕಾರಾವಧಿಯಲ್ಲಿ ಮೌಢ್ಯತೆ ಕಾನೂನು ಜಾರಿಗೆ ಬಂದಿದೆ, ಆದ್ರೆ ಅದರಡಿಯಲ್ಲಿ ಎಷ್ಟು ಕೇಸ್ಗಳು ಬುಕ್ ಆಗಿದೆ ಅದು ಮುಖ್ಯವಾಗಿ ಬೇಕಾಗಿದೆ.
ಅವ್ರಿಗೆ ಗನ್ ಪರ್ಮಿಷನ್ ಕೊಡ್ಬೇಕು ಅವ್ರಿಗೆ ಅಂತ ಹೇಳಿ ಅವರೊಬ್ಬರೇ ಊಟ ಮಾಡ್ತಾರೆ.
ಅದಕ್ಕೆ ಮೊದಲು ನಿಲ್ಲಿಸಬೇಕಾಗಿರೋದು ನೋಡಿ, ಅಕಾಡೆಮಿಯಲ್ಲೂ ಕೊಟ್ಟಿದ್ದೀವಿ, ಪರಿಷತ್ನಲ್ಲೂ ಕೊಟ್ಟಿದ್ದೀವಿ. ನೀವು ನೋಡ್ತೀರಿ ಒಂದು ಹೆಣ್ಣನ್ನ ಹೇಗೆ ಬಳಸ್ಕೋತಾರೆ. 24 ಗಂಟೆ ಸೆಕೆಂಡ್ಗಳಲ್ಲಿ ಒಂದು ಹೆಣ್ಣನ್ನ ವಶೀಕರಣ ಮಾಡ್ತೀವಿ, ಲೈಂಗಿಕ ಸಂಭೋಗ ಮಾಡಕ್ಕೆ. What you mean? ನಾವೆಲ್ಲಿದ್ದೀವಿ? ಇದನ್ನು ಧ್ವನಿ ಎತ್ತಕ್ಕಾಗಲ್ವಾ? ಮಹಿಳಾ ಧ್ವನಿಗಳು ಎತ್ತಕ್ಕಾಗಲ್ವಾ? 24 ಗಂಟೆಗಳಲ್ಲಿ 24/7 ಒಂದು ನಿಂಬೆಹಣ್ಣಿಂದ ವಶೀಕರಣ ಮಾಡ್ತೀನಿ, ಒಂದು ಲವಂಗದಿಂದ ವಶೀಕರಣ ಮಾಡ್ತೀನಿ, ಅದು ನಂಬರ್ ಕೊಟ್ಟು ಪ್ರತಿ ಸೆಕೆಂಡ್ ಸೆಕೆಂಡ್ಗೆ ಹೋಗ್ತಾ ಇದೆ. ನಮ್ಮ ಮನಸ್ಸು ಎದುರಿಕೊಂಡು ಕೇಸ್ ಆಗ್ತದೆ, ದೈಹಿಕವಾಗಿ ಮಾನಸಿಕವಾಗಿ ಬಳಲ್ತಾ ಇದ್ದಾರೆ ಜನ, ಅಮಾಯಕರು ಬಳಲ್ತಾ ಇದ್ದಾರೆ, ಎದುರುಕೊಳ್ತಾ ಇದ್ದಾರೆ. ದಯಮಾಡಿ ಮಾಧ್ಯಮ ಮಿತ್ರರು ಇದನ್ನ ನೋಡ್ಬೇಕಾಗಿದೆ. ಇಷ್ಟು ಸ್ತ್ರೀ ವಶೀಕರಣ ಆಗಿದೆ, ಎಷ್ಟು ಮಾನಸಿಕ ಖಿನ್ನತೆಗಾಗಿ ಬೀದಿ ಬಿದ್ದು ಒದ್ದಾಡ್ತಾ ಇದ್ದಾರೆ.
ದಯವಿಟ್ಟು ನಮ್ಗೆ ವಾಮಾಚಾರ, ಮಾಟ ಮಂತ್ರ ವರ್ಕೌಟ್ ಆಗಲ್ಲ. ಒಳ್ಳೆ ಜ್ಯೋತಿಷಿಗಳು, ಕೊಳ್ಳು ಮಾಂತ್ರಿಕರು, ಕೊಳ್ಳೇಗಾಲದ ಹೆಸರು ಹೇಳ್ಕೊಂಡು ಮಾಡ್ತೀನಿ ಅಂತ ಹೇಳ್ತಾರೆ. ಅವ್ರು ಯಾರೂ ಕೊಳ್ಳೇಗಾಲದವರಲ್ಲ, ಅವ್ರು ಯಾರೂ ಕೇರಳದವರಲ್ಲ. ಇವ್ರನ್ನೆಲ್ಲರನ್ನೂ ಕೂಡ ಸಭೆ ಹಿಡಿದಿದ್ದೇವೆ. ತಾವು ಇದಕ್ಕೆ ಸಪೋರ್ಟ್ ಕೊಡ್ಬೇಕು. ಹಾಗೂ ಸರ್ಕಾರ ಇದ್ರ ಬಗ್ಗೆ ಕಾನೂನು ತೆಗೆದುಕೊಳ್ಳಿಲ್ಲ ಅಂದ್ರೆ, ಆದೇಶ ಜಾಹೀರಾತು ನಿಲ್ಲಿಸ್ಲಿಲ್ಲ ಅಂದ್ರೆ, ಕಾನೂನಾತ್ಮಕವಾಗಿ ನಮ್ಮ ಪೀಪಲ್ ಟ್ರಸ್ಟ್ ನಾನು ಒಂದು ಪಿಟಿಷನ್ ಹಾಕ್ತಾ ಇದ್ದೀವಿ, ಖಂಡಿತ ನಿಂತ್ಕೊಳ್ಳೋಣ. ಇದು ವಾಮಾಚಾರ ನಡೆಯಲ್ಲ ಅನ್ನೋದನ್ನ ಸಾಕ್ಷಿ ಸಮೇತ ನಿಮ್ ಮುಂದೆ ಕೊಡ್ತಾ ಇದ್ದೀನಿ. ನೋಡಿ, ಅವ್ರ ನಂಬರ್ ಕೊಡ್ತಾರೆ, ಎಗ್ಗಿಲ್ಲದೆ ನಂಬರ್ ಕೊಡ್ತಾರೆ. 5,000, 50,000, 25,000, 4 ಲಕ್ಷ ದುಡ್ಡುಗಳನ್ನ ಪೀಕ್ತಾ ಇದ್ದಾರೆ. ಜನ ಎದ್ರಿಕೊಂಡು ಕೊಡ್ತಾ ಇದ್ದಾರೆ. ಇದನ್ನೆಲ್ಲ ನಿಲ್ಲಿಸ್ಬೇಕು ಅಂತ ಹೇಳಿ ನಾನು ಮನವಿ ಮಾಡ್ಕೊಳ್ತಾನೆ. ಹಾಗೂ ಕೂಡ ಅವರು ಜಾಹೀರಾತನ್ನ ನಿಲ್ಲಿಸ್ಲಿಲ್ಲ ಅಂದ್ರೆ ಕಾನೂನಾತ್ಮಕವಾಗಿ ಮುಂದೆ ಹೋರಾಟ ಮಾಡ್ತೀವಿ. ಯಾವುದೇ ಸಾಮಾಜಿಕ ಜಾಲತಾಣಗಳಲ್ಲಿ ಅಥವಾ ಇನ್ಸ್ಟಾಗ್ರಾಮ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ ಎಲ್ಲ ಕೂಡ ಇದಕ್ಕೆ ನಟಿಯರು ಕೂಡ ದೊಡ್ಡ ದೊಡ್ಡ ವಿದ್ಯಾವಂತರು ಜಾಹೀರಾತು ಕೊಡ್ತಾರೆ, ಇದು ವಶೀಕರಣ ನಡೆಯುತ್ತೆ ಅಂತ ಹೇಳಿ. ಅದು ಕೂಡ ನಿಲ್ಲಬೇಕಾಗಿದೆ ಅಂತ ಹೇಳಿ ನಾನು ಮನವಿ ಮಾಡ್ಕೊಳ್ತಾನೆ. ನಮಸ್ಕಾರ. ಯೂಟ್ಯೂಬ್ ಅಷ್ಟೇ, ಸಾಮಾಜಿಕ ಜಾಲತಾಣ ಅಂದ್ರೆ ಯೂಟ್ಯೂಬ್ ಬರುತ್ತೆ, ಫೇಸ್ಬುಕ್ ಬರುತ್ತೆ, ವಾಟ್ಸಪ್ ಬರುತ್ತೆ, ಇನ್ಸ್ಟಾಗ್ರಾಮ್ ಬರುತ್ತೆ. ಸರ್ಕಾರ ಕಾನೂನು ತಗೊಳ್ಬೇಕಾಗಿದೆ. ಅದು ಜಾಹೀರಾತು ಯಾರು ಎದುರುಕೊಂಡ್ರೆ ಅವರೇ ಹಿಂದೆ ಹೋಗ್ತಾ ಇದ್ದಾರೆ. ನಾವು ತಿಂದು ಹಿಂದೆ
ಈಗ
ಒಂದು ನಿಮಿಷ, ಒಂದು ನಿಮಿಷ.
ಹೋಗ್ತಾ.
ನಿಮ್ಮ ಟ್ರಸ್ಟ್ ಇದೆ.
ಈಗ ಏನು ಯೂಟ್ಯೂಬ್ ಅಲ್ಲಿ ಈ
ಮಾಡಿದ್ದೇವೆ.
ಇಷ್ಟು ಕೊಟ್ಟಿದೀವಿ ಆಲ್ರೆಡಿ.
ರೀತಿಯಾದಂತಹ ಮಾಟ ಮಂತ್ರ ಮಾಟ ಮಂತ್ರ ತೋರಿಸಿ, ಮಾಟ ಮಂತ್ರ ಏನು ಬರ್ತಾ ಇದೆ ಯೂಟ್ಯೂಬ್ ಗಳಲ್ಲಿ, ಇದರ ವಿರುದ್ಧವಾಗಿ ಮತ್ತೆ ಫೇಸ್ಬುಕ್ ಅಲ್ಲೂ ಸಹ ಎಗ್ಗಿಲ್ಲದೆ ಬರ್ತಾ ಇದೆ. ನಾವೇನ್ ಮಾಡ್ತಾ ಇದೀವಿ ಅಂದ್ರೆ, ಈಗ ಒಂದು PIL ಹಾಕ್ತಾ ಇದೀವಿ, ಪಬ್ಲಿಕ್ ಇಂಟ್ರೆಸ್ಟ್ ಗೆ ಪಿಟಿಷನ್ ಹಾಕಿ ಈ ರೀತಿಯಾದಂತಹ ಒಂದು ವಾಮಾಚಾರ ಮಾಟ ಮಂತ್ರ ಮಾಡ್ತಾ ಇರೋದ್ರಿಂದ ಇದರ ವಿರುದ್ಧವಾಗಿ ಕಠಿಣ ಕಾನೂನಿನ ಕ್ರಮ ಕೈಗೊಳ್ಳಲಿಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ನಿರ್ದೇಶನ ಕೊಡಿ.
ಹೈಕೋರ್ಟ್ ಅಲ್ಲಿ. ಹೌದು
ಯಾವುದೇ ಒಂದು ಜ್ಯೋತಿಷ್ಯ ಆಗಲಿ ಅಥವಾ ಮಾಟ ಮಂತ್ರ ಮಾಡುವಂತ ವ್ಯಕ್ತಿಗಳ ವಿರುದ್ಧವಾಗಿ ಅಲ್ಲಿ ಕಂಡು ಬಂದ ತಕ್ಷಣ ಪೊಲೀಸರು ಸುಮೋಟೋ ಕಂಪ್ಲೇಂಟ್ ತಗೋಬೇಕು, FIR ಆಗ್ಬೇಕು, ಅವ್ರನ್ನ ಅರೆಸ್ಟ್ ಮಾಡಬೇಕು, ಕಾನೂನು ಪ್ರಕಾರ ಪ್ರಕ್ರಿಯೆ ನಡೆಸಬೇಕು, ಅಂತವನ್ನ ತಡಿಬೇಕು ಅಂತೇಳಿ. ಮತ್ತೆ ಪರ್ಮನೆಂಟ್ ಆಗಿ ಇದು ಯಾವುದೇ ರೀತಿಯಾದಂತಹ ಯೂಟ್ಯೂಬ್ ಅಲ್ಲಿ ಆಗಲಿ, ಫೇಸ್ಬುಕ್ ಅಲ್ಲಾಗ್ಲಿ, ಇನ್ಸ್ಟಾಗ್ರಾಮ್ ಆಗಲಿ, ಯಾವುದೇ ಚಾನೆಲ್ ಇದರಲ್ಲಿ ಬರಬಾರದು, ಅದನ್ನ ನಿರ್ಬಂಧನೆ ಮಾಡಿ ಅಂತೇಳಿ ಮಾಡ್ತಾ ಇದ್ದೀವಿ.
ಸರ್, ಎರಡನೇ ಅವಕಾಶ ನಿಮ್ಗಿದೆ.
ಎಸ್,
ಯೂಟ್ಯೂಬ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಕೂಡ ನೀವು ಕಂಪ್ಲೇಂಟ್ ಮಾಡಬಹುದು.
Yes sir.
ಹೌದು.
ಹೌದು ಹೌದು,
ಮತ್ತೆ ಪ್ರತಿ ಸ್ಟೇಷನ್ ಅಲ್ಲೂ ಸೈಬರ್ಗೆ ಒಂದು ಸೆಕ್ಷನ್ ಇರುತ್ತೆ,
ಎಸ್,
Yes.
ಅವ್ರು ಆಕ್ಷನ್ ತಗೊಳ್ತಾರೆ.
ಹೌದು ಹೌದು ಹೌದು.
ನೀವು ಗೂಗಲ್ಗೆ ಲೆಟರ್ ಬರೆದ್ರೆ, ಯೂಟ್ಯೂಬ್ ಲೆಟರ್ ಬರೆದ್ರು ಕೂಡ ಅವರು ಕೂಡ ಅದನ್ನ ಇದು ಮಾಡ್ತಾರೆ, ಬ್ಯಾನ್ ಮಾಡ್ತಾರೆ, ಇಲ್ಲ ಅದು ತೆಗ್ದಾಕ್ತಾರೆ, ಪರ್ಟಿಕ್ಯುಲರ್ ತೆಗ್ದಾಕ್ತಾರೆ.
ಅದನ್ನ ಹೈಕೋರ್ಟ್ ಅಲ್ಲಿ.
ಈ ಅವಕಾಶ ಅವರೇ ಕೊಟ್ಟಿದ್ದಾರೆ.
ಸೋಷಿಯಲ್ ಮೀಡಿಯಾದಲ್ಲೇ ಕೊಟ್ಟಿದ್ದಾರೆ.
ಎಸ್, ಹೌದು, ನಾವು ಎಚ್ಚೆತ್ಕೊಳ್ತಾ ಇದೀವಿ. ಈ ಹಿಂದೆ ಸುಮಾರು ಒಂದು ವರ್ಷದಿಂದ ನಾವು ಪೊಲೀಸ್ನವರಿಗೆ ಕೊಟ್ಟಿದೀವಿ, ಅರ್ಜಿಗಳು ಕೊಟ್ಟಿದೀವಿ. ಏನೋ ಇವತ್ ಮಾಡ್ತಾರೆ, ನಾಳೆ ಮಾಡ್ತಾರೆ ಅಂತ ಕೂಡ ನಾವು ಕಾಯ್ತಾ ಇದೀವಿ. ಈಗ ಏನಂತಂದ್ರೆ ನಾವು ಬಲ್ಕ್ ಆಗಿ ಕೋರ್ಟ್ ಇಂದ ನಾವು ಪ್ರತಿಯೊಬ್ಬರಿಗೂ ಕೂಡ ನಾವ್, ಯಾಕಂದ್ರೆ ಇದೆಲ್ಲ ತೆರೆಮರೆಯಲ್ಲಿ ನಡೀತಕ್ಕಂತ ಒಂದು ಅನಾಚಾರಗಳು. ಇವನ್ನ ನಾವು ವಾಲಂಟಿಯರ್ ಹೋಗಿ ಬರೀ ನಾವು ಎನರ್ಜಿ ಹಾಳು ಮಾಡ್ಕೋತೀವಿ, ಟೈಮು ಎನರ್ಜಿ ಎಲ್ಲ ಹಾಳು ಮಾಡ್ಕೋತೀವಿ. ಅದಕ್ಕೋಸ್ಕರ ಈಗೇನ್ ಎಕ್ಸಿಸ್ಟಿಂಗ್ ಈಗೇನ್ ಪ್ರೆಸೆಂಟ್ ಕಾನೂನು ಇದೆ, ಅದು ದುರುಪಯೋಗ ಆಗ್ತಾ ಇದೆ, ಅದು ಮಲಗ್ಬಿಟ್ಟಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಸರ್ಕಾರ ಇದನ್ನ ಎಚ್ಚೆತ್ಕೋಬೇಕು. ಈ ಕಾನೂನನ್ನ ಯೂಸ್ ಮಾಡ್ಕೊಂಡು ಏನು ಪೊಲೀಸ್ ಇಲಾಖೆ ಅಂತವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಬೇಕು. ಆ ನಿಟ್ಟಲ್ಲಿ ಇವತ್ತು ಇಲ್ಲಿ ತನಕ ಯಾರು ಕ್ರಮ ಕೈಗೊಂಡಿಲ್ಲ, ಯಾರು ಹೋರಾಟ ಮಾಡಿಲ್ಲ ಅಂತ ಹೇಳಿದ್ರೆ ಈಗ ಹೋರಾಟ ಮಾಡಬಾರ್ದು ಅಂತ ಅಲ್ಲ, ಬಟ್ ಈಗ ನಾವು ಮಾಡ್ಲೇಬೇಕು. ಮಾಧ್ಯಮದವರು ಕೂಡ, ಮಿತ್ರರಿಗೂ ಕೂಡ ನಾನು ಹೇಳಿಕ್ಕೆ ಬಯಸ್ತೀನಿ.
ಖಂಡಿತ ಮಾಡ್ತೀವಿ
ಇನ್ ಮುಂದೆ ಖಂಡಿತ ಮಾಡ್ತೀವಿ. ಇಲ್ಲಿ ಏನಾಗುತ್ತೆ ಅಂದ್ರೆ ಇಲ್ಲೇ ಸಾಕಷ್ಟು ಮೂಲೆ ಮೂಲೆಗಳೇ ನಡೀತಾ ಇದೆ. ಅವೆಲ್ಲ ರಾತ್ರಿ ಹೊತ್ತಲ್ಲಿ ಯಾರಿಗೂ ಕಾಣದಿರ್ತಕ್ಕಂತ ಒಂದು ಇದ್ರಲ್ಲೇ ನಡೆಯುವಂಥದ್ದು. ಅದ್ರಲ್ಲಿ ತೋರಿಸ್ಕೊಂಡು ಯಾರು ಮಾಡೋದಿಲ್ಲ. ಹೇಳಿ ಸರ್.
ರಾತ್ರಿ ಎಲ್ಲ ಕಾಟನ್ಪೇಟೆ ಪೊಲೀಸ್ ಸ್ಟೇಷನ್ ಮುಂದ್ಗಡೆ ಬ್ರದರ್ಸ್ ಅಣ್ಣ ತಮ್ಮಗಳು ಇಬ್ಬರು ನಿಲ್ತಾರೆ ಎಣ್ಣೆ ಅಂಗಡಿ ಎದುರಿಗೆ ಇರೋದು, ಸ್ಟೇಷನ್
ಎಸ್, ಹಾ
ಕಾಯಂಗಿ
ಎದುರಿಗೆ ಇರೋದು. ಯಾರು ಕೇಳ್ತಾ ಇಲ್ಲ.
ಸರ್, ಈಗ
ಲಕ್ಷಾಂತರ ರೂಪಾಯಿ ದಿನಕ್ಕೆ ವ್ಯವಹಾರ ಮಾಡ್ತಿದ್ದಾರೆ ಅವರು.
ನಿಜ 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 ಕರೆಕ್ಟ್. ಈಗ ನಮ್ಮ ಹುಲಿಕಲ್ ನಟರಾಜ್ ಅವರು ಹೇಳಿದ್ರು, ಆ ಉಪ್ಪರಪೇಟೆನಲ್ಲಿ ಇದನ್ನ ತಯಾರು ಮಾಡ್ತಕ್ಕಂಥ ಒಂದು ಕಾರ್ಖಾನೆನೇ ಇದೆ, ಒಂದು ಅಂಗಡಿಗಳು ಇದೆ ಅಂತ. ನನಗೆ ಒಬ್ಬ ನನ್ನ ಕ್ಲೈಂಟ್ಸ್ ಬಂದ್ರು, ರಾತ್ರಿ ಸುಮಾರು 11:30ಗೆ ಮಗಳನ್ನ ತಾಯಿನ ಕರ್ಕೊಂಡು ಹೋಗಿ ಜಮೀನಲ್ಲಿ ಕೆಲವೊಂದು ಮೊದಲೇ ರೆಡಿ ಮಾಡಿ ಬಂದಿರತಕ್ಕಂತ ವಸ್ತುಗಳನ್ನ ತೆಗೆದುಕೊಂಡು ಹೋಗಿ ಮರಣ ಮಾಟ ಅಂತೇಳಿ ನೀವು ಇಂಥ ದಿನ ಸಾಯ್ತೀರ ಅಂತ ವಿತ್ ಡೇಟು ಟೈಮ್ ಸಮೇತ ಬರೆದು ತೋರಿಸಿರುವಂತದ್ದು. ಸೊ ನಮ್ಮ ಹತ್ರ ಇದೆ, ದಾಖಲೆ ಎಲ್ಲ ಇದೆ ಅದೆಲ್ಲ. ಆಮೇಲೆ ಅನುಶ್ರೀ ಅವರ ಆಯ್ಕರ್ ಅನುಶ್ರೀ ಅವರ ಹೆಸರು ಹೇಳ್ಕೊಂಡು ಒಂದು ಗೂಗಲ್ ಅಕೌಂಟ್ ಅನ್ನ ಮಾಡಿದ್ದಾರೆ. ಯಾರೊಬ್ಬ ಪಂಡಿತ. ನಾನು ಅವ್ರಿಗೆ ಫೋನ್ ಮಾಡಿ ನಾನು ಕೇಳ್ತೀನಿ, ಸರ್ ಬೈ ಮಿಸ್ಟೇಕ್ ಆಗ್ಬಿಟ್ಟಿದೆ, ಹೆಂಗಪ್ಪ ಮಿಸ್ಟೇಕ್ ಆಗುತ್ತೆ ನೀನು ಅಂತ ನಾನು ಪ್ರಶ್ನೆ ಮಾಡಿದ್ದೀವಿ. ಸೊ ನಾವು ಈಗ ಅವ್ರಿಗೆ ಗೊತ್ತಾಗಿದ ಕೂಡಲೇ ನಾವು ಇಮಿಡಿಯೇಟ್ ಅವ್ರಿಗೆ ನಾನು ಕೇಬಲ್ ಟಿವಿನವ್ರಿಗೂ ಕೂಡ ನಾನು ಇನ್ಫಾರ್ಮ್ ಮಾಡಿದ್ದೀನಿ, ಯಾಕೆ ಈ ತರ ಎಲ್ಲ ತೋರಿಸ್ತಾ ಇದ್ದೀರಿ ಜನಗಳಿಗೆಲ್ಲ, ಮಕ್ಕಳು ಮರೆಯಲ್ಲ ಹಾಳಾಗೋಗ್ಬೇಕಾ ನಿಮ್ ಉದ್ದೇಶ ಇಟ್ಕೊಂಡು, ಏನಕ್ಕಿದೆಲ್ಲ? ಈಗ ಈ ಮಾಟ ಮಂತ್ರದಿಂದ ಎಲ್ಲದೂ ಪರಿಹಾರ ಸಿಗುತ್ತೆ ಅನ್ನೋದಾದ್ರೆ ಕೋರ್ಟ್ ಏನಕ್ಕೆ ಬೇಕು, ಲಾಯರ್ಸ್ ಗಳಿಗೆ ಏನಕ್ಕೆ ಬೇಕು, ಪೊಲೀಸ್ ಇಲಾಖೆಗಳು ಏನ್ ಬೇಕು, ಆಮೇಲೆ ಈ ಹಾಸ್ಪಿಟಲ್ಗಳಿಗೆ ಏನ್ ಬೇಕು, ಎಲ್ಲ ಅವರೇ ವಾಸಿ ಮಾಡ್ತಾರೆ, ಎಲ್ಲ ಅವರೇ ಕೇಸ್ಗಳು ನಡೆಸ್ತಾರೆ, ನಮ್ಗೆಲ್ಲ ಏನಕ್ಕೆ ಬೇಕು? ಈಗ ಮಕ್ಕಳು ಎಕ್ಸಾಮ್ ಬರೆಯಂತ ಅವಶ್ಯಕತೆ ಇಲ್ಲ, ಮಾಟ ಮಂತ್ರ ಮಾಡಿಸ್ಕೊಂಡು ಹೋಗಿ ಏನಾರು ಇಟ್ಕೊಂಡು ಅವ್ರು ಆರಾಮಾಗಿ ಬರ್ದ್ಬಿಡ್ಬೋದಲ್ಲ. ಸೊ ಇದೆಲ್ಲ ಏನಾಗುತ್ತೆ ಅಂದ್ರೆ ಬರೀ ಈ ಅಮಾಯಕರು, ಅಸಹಾಯಕರು, ದುರ್ಬಲರು, ಈ ಬಡತನದಲ್ಲಿರ್ತಕ್ಕಂಥ ಏನ್ ನೋವಲ್ಲಿರ್ತಕ್ಕಂಥವ್ರನ್ನೇ ದುರುಪಯೋಗ ಮಾಡ್ಕೊಳ್ಳುವಂಥದ್ದು. ಅವರೇ ಇವರಿಗೆ ಬಂಡವಾಳ. ಅವರು ಕೊನೆಗೆ ದುಡ್ಡು ಹಾಳು ಮಾಡ್ಕೋತಾರೆ, ಸಮಯನ ಹಾಳು ಮಾಡ್ಕೊಂತಾರೆ, ಸ್ನೇಹವನ್ನ ಹಾಳು ಮಾಡ್ಕೋತಾರೆ, ಸಂಬಂಧನ ಕೂಡ ಹಾಳು ಮಾಡ್ಕೊಂತಾರೆ. ಇಂಡೈರೆಕ್ಟ್ ಆಗಿ ಮನೆಗಳಿಗೆ ಹೋದ್ರೆ ಯಾರು ಬಂದ್ರು, ಇವ್ರು ಬಂದ್ರು ಏನೋ ಮಾಡಿಕ್ ಹೋದ್ರು ಅಂತಾರೆ. ಅವ್ರಿಗೆ ಜ್ವರ ಬಂದ್ರು ಕೂಡ ಇವ್ರ ತಲೆ ಮೇಲೆ ಹಾಕ್ತಾರೆ. ಯಾವ್ದೋ ಒಂದು ಸ್ಕೂಟರ್ ಹೋಗಿ ಕಾರಲ್ಲಿ ಹೋಗಿ ಎಲ್ಲ ಆಕ್ಸಿಡೆಂಟ್ ಆದ್ರೂ ಇವ್ರೇನೋ ಮಾಡಿದ್ದಾರೆ ಅನ್ನುವಂತಹ ಒಂದು, ಯಾರಿಗೋ ಒಂದು ಹುಡುಗಿಗೆ ಒಂದು ಹುಡುಗಿ ಸಿಗ್ಲಿಲ್ಲ ಅಥವಾ ಮದುವೆ ಆಗ್ಲಿಲ್ಲ ಅಂತಂದ್ರೆ ಓ ಯಾರೋ ಮಾಟ ಮಂತ್ರ ಮಾಡಿಸಿದ್ದಾರೆ. ಸೊ ಈ ತರ ಕಲ್ಪನಾ ಲೋಕದಲ್ಲಿ ಇವತ್ತು ಬದುಕುವಂತಹ ಒಂದು ವ್ಯವಸ್ಥೆ ಇವತ್ತು ನಾವು ನೋಡ್ತಾ ಇದೀವಿ. ಸೊ ಇದು ಬಿಟ್ರೆ ಮುಂದೆ ಭವಿಷ್ಯದಲ್ಲಿ ಏನಾಗುತ್ತೆ, ಇದು ಪೂರ್ಣ ಬರೀ ಇಂಥ ಒಂದು ಅನಾಚಾರಗಳೇ ನಮ್ಮ ಮುಂದೆ, ಇದು ಬಹಳ ಅವ್ಯವಸ್ಥೆ ಅಂತ ಹೇಳ್ಬೋದು.
ಪೊಲೀಸ್ ವ್ಯವಸ್ಥೆ ವಿಫಲವಾದಾಗ ಅಲ್ಟಿಮೇಟ್ ಆಗಿ ಕಾನೂನು ವ್ಯವಸ್ಥೆ, ನ್ಯಾಯಾಂಗ, ಆ ನ್ಯಾಯಾಂಗ ಕ್ಷೇತ್ರವನ್ನ ಪ್ರತಿನಿಧಿಸುವ.
ಕರೆಕ್ಟ್, ನಿಜ.
ಅಂತ ಒಂದು ಸಂಸ್ಥೆ ನಿಮ್ದು.
ನಿಜ ನಿಜ ನಿಜ, ಖಂಡಿತ.
ನೀವು ಅದೇ ಪರಿಹಾರ ಇನ್ನೂ ಬೇಗ ಮಾಡ್ಬೋದಾಗಿತ್ತು.
ಅದನ್ನೇ ಮಾಡ್ತಾ ಇದ್ದೀವಿ. ಇಲ್ಲ ಸರ್, ಈಗ ಸರ್
ಅಡ್ವರ್ಟೈಸ್ ಮಾಡಬಾರ್ದು ಅಂತ ನೀವು ಅಂತ ಇರೋದು.
ಸರ್, ಅಡ್ವರ್ಟೈಸ್ಮೆಂಟ್ ಅಲ್ಲ, ಆಡಬಾರ್ದು, ಇನ್ವೈಟ್ ಮಾಡಬಾರ್ದು. ಜೊತೆಗೆ ಇವರು ಯಾವುದೇ ರೀತಿ ಈ ರೀತಿಯ ಒಂದು ಕೃತ್ಯಗಳು ಮಾಡಬಾರ್ದು. ನಾನು ಸಾರ್ವಜನಿಕರಿಗೆ ನಿಮ್ಮ ಮೂಲಕ ಹೇಳಕ್ ಬಯಸಿದ್ದೀನಿ ಅಂತಂದ್ರೆ, ಏನು ಪೊಲೀಸ್ ಇಲಾಖೆಗಳು ಬರೀ ಶಿಕ್ಷೆಯನ್ನು ಕೊಡೋದಷ್ಟೇ ಜನಗಳು ಪೊಲೀಸ್ನವ್ರು ನೋಡ್ತಾರೆ. ಶಿಕ್ಷಣ ಯಾರು ಕೂಡ ಕೊಡ್ತಾ ಇಲ್ಲ, ಇವಾಗ ಅವೇರ್ನೆಸ್ ಕೊಡ್ತಾ ಇಲ್ಲ. ಇವತ್ತು ಹಳ್ಳಿಗಳಲ್ಲಿ ಎಷ್ಟೋ ಚಿಕ್ಕ ಚಿಕ್ಕ ಮಕ್ಕಳ ಮೇಲೆ ಇವತ್ತು ರೇಪ್ಗಳಾಗ್ತಾ ಇದೆ, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಅತ್ಯಾಚಾರಗಳಾಗ್ತದೆ. ಯಾರು ಪ್ರಶ್ನೆ ಮಾಡ್ತಾರೆ? ನೀವು ಇವತ್ತು ಉಟ್ಕೊಂಡಿದ್ದೀರಾ, ನೀವು ಇವತ್ತು ಯಾಕೆ ಹಿಂದೆ ಯಾಕೆ ಮಾಡಿಲ್ಲ ಅಂತ ಕ್ವಶನ್ ಮಾಡಿ ಬಾಯಿ ಮುಚ್ಚಿಸ್ಬಿಡ್ತಾರೆ.
ಜನ
ಪ್ರಯತ್ನ ಅಂತೂ ನಾವು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀವಿ.
ಸರ್, ಈ ಅರಿವನ್ನ ಪ್ರಕಾಶ್ ಕೋವೂರಿಂದ ಹಿಡ್ಕೊಂಡು, ರವಿವರ್ಮ ಕುಮಾರಿಂದ ಹಿಡ್ಕೊಂಡು ಈ ನಟರಾಜ್ ಅವರಿಗೂ ಸುಮಾರು 40-50 ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದಾರೆ.
ಸರ್, ನಮ್ಮಲ್ಲಿ
ಎಸ್,
ಆದ್ರೂ ಅದು ಅಷ್ಟೊಂದು ಆ ಮಟ್ಟದಲ್ಲಿ ನಿರೀಕ್ಷಿತ ಫಲ ಕೊಟ್ಟಿಲ್ಲ.
ಹಾ, ನಿಜ ಕಾಣ್ಬೇಕು.
ಅಂತಿಮವಾಗಿ ಇದಕ್ಕೊಂದು ತಾರ್ಕಿಕ ಅಂತ್ಯ ಕಾಣಬೇಕಾಗಿರೋದು ಕಾನೂನಲ್ಲಿ, ನ್ಯಾಯಾಲಯದಲ್ಲಿ.
Yes sir, yes sir,
ಆ ನ್ಯಾಯಾಂಗ ಕ್ಷೇತ್ರವನ್ನ ನೀವು ಪ್ರತಿನಿಧಿಸ್ತಾ ಇರೋದ್ರಿಂದ ನೀವು ಒಂದು ನಿರ್ದಿಷ್ಟ ಪ್ರಕರಣವನ್ನ ತಗೊಂಡು, Pilot ಪ್ರಕರಣ ಅಂತ ತಗೊಂಡು ಒಂದು ಈ ತಾರ್ಕಿಕ ಅಂತ್ಯ
yes.
ಅದೇ ಹಾಕ್ತಾ ಇದೀವಿ,
ಇಲ್ಲ, ಇದು ಒಂದು ನಿರ್ದಿಷ್ಟ
ಖಂಡಿತ
ಅದೇ
ಅಂತಲ್ಲ, ಸಾಕಷ್ಟು ಸಾಕಷ್ಟು ಕೃತ್ಯಗಳು, ಘಟನೆಗಳಿದೆ.
ಒಂದು ಶಿವಮೊಗ್ಗದ್ದೇ ತಗೊಂಡು ಮಾಡಿ ಸರ್, ಯಾವುದೋ ನಾಲ್ಕೈದು ತಗೊಳ್ಳೋ ಬದಲು ಒಂದು ನಿರ್ದಿಷ್ಟವಾದಂತ ಒಂದು ಪ್ರಕರಣವನ್ನ
ಈಗ ಸರ್, ಈಗ
ನೋಡಿ ಸರ್, ನಿದ್ದೆ ಒಂದು ಕೊಡಿ ಸರ್.
ಒಂದು ತಾರ್ಕಿಕ ಅಂತ್ಯ ಕಾಣಬೇಕು.
ಇಲ್ಲಿ ಏನಾಗಿದೆ ಅಂದ್ರೆ, ಹುಲಿಕಲ್ ನಟರಾಜ್ ಅವರು ಪಾಪ ಅವರು ಇಲ್ಲಿ ತನಕ ಒಬ್ಬರೇ ಹೋರಾಟ ಮಾಡ್ಕೊಂಡ್ ಬಂದಿರೋದು. ಅವ್ರಿಗೆ ಎಷ್ಟು ಅನ್ಯಾಯ ಆಗಿದೆ ಅಂದ್ರೆ, ಇವತ್ತು ಹಲ್ಲೆಗಳಾಗಿದೆ ಅವ್ರ ಮೇಲೆ.
ಹಲ್ಲೆಗಳಾಗಿದ್ದಾವೆ,
ಅವ್ರನ್ನ ಮರ್ಡರ್ ಮಾಡೋದಕ್ಕೆ ಅವ್ರನ್ನ
ಅಲ್ಲ, ನಾನು ಅದಕ್ಕೆ ಹೇಳ್ತೀನಿ, ಇದೇ ಚಿಕ್ಕಪೇಟೆಯಲ್ಲಿ ಮಾಟ ಮಂತ್ರ ತಯಾರು ಮಾಡುವಂತ ಒಂದು ಕುಡಿಕೆ ತಯಾರು ಮಾಡುವಂತ ಕಾರ್ಖಾನೆ ಇದೆ ಅಂತ ಹೇಳಿ ನಾನು ಹೋಗಿ ಅದ್ರ ಮೇಲೆ ದಾಳಿ ಮಾಡಕ್ ಹೋದಾಗ 30 ಲಕ್ಷ ರೂಪಾಯಿಗೆ ಅವರೆಲ್ಲ ಗುಂಪು ಕಟ್ಕೊಂಡು, ಎರಡು ಗುಂಪು ಕಟ್ಕೊಂಡು ನನ್ನ ಮೇಲೆ ಅಟ್ಯಾಕ್ ಮಾಡ್ತಾರೆ. 30 ಲಕ್ಷ ರೂಪಾಯಿ ಸುಪಾರಿ ಕೊಡ್ತಾರೆ.
ಸರ್, ಅದೇ ನಾನು ರ್ಯಾಂಡಮ್ ಆಗಿ ಮಾಡೋ ಬದಲು ಸ್ಪೆಸಿಫಿಕ್ ಆಗಿ ಮಾಡಿ ಯಾವ್ದಾರ ಒಂದು ಫಲ
ಈಗ ಅದಕ್ಕೆ ಸ್ಪೆಸಿಫಿಕ್
ಸರ್ ಇಲ್ಲ,
ಸರ್ ಈಗ
ಚಿಕ್ಕನಾಗ್ನಲ್ಲಿ ಒಬ್ಬ ಸತ್ತೋಗಿದ್ದಾನೆ, ಶಿವಮೊಗ್ಗದಲ್ಲಿ
ಸರ್ ಈಗ
ಅಂಥದ್ದು ಯಾವ್ದಾದ್ರು ನಿರ್ದಿಷ್ಟವಾದ ಪ್ರಕರಣ ಇಟ್ಕೊಂಡು ಒಂದು ತಾರ್ಕಿಕ ಅಂತ್ಯ ಕಂಡ್ರೆ
ಸತ್ತೋಗಿದ್ದಾರೆ, ಇಂಥವ್ ತಗೊಂಡು ಹೋಗ್ತಾ ಇದ್ದಾರೆ.
ಎಸ್,
ಸರ್ ಇಲ್ಲಿ ಕೇಳಿ ಸರ್, ಈ
ಜನರಲ್ಲಿ ಭಯ ಬರುತ್ತೆ.
ನಿಜ ನಿಜ.
ತಾರ್ಕಿಕ ಅಂತ್ಯಕ್ಕೆ ಕೋರ್ಟ್ ಇಂದ ಡೈರೆಕ್ಷನ್ ಹೋಗುತ್ತೆ, ಪೊಲೀಸ್ ಠಾಣೆ ಅಂದ್ರೆ ಡಿಜಿ ಮುಖಾಂತರ ಹೋಗುತ್ತೆ. ಯಾವ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ IO ಆಗಿರ್ತಾನೆ ಅಥವಾ ಸಬ್ ಇನ್ಸ್ಪೆಕ್ಟರ್ ಯಾರೇ ಆಗಿರ್ಲಿ, ಆತನು ಈ ಒಂದು ಕ್ರಮ ತಗೊಳ್ಳೋದ್ರಲ್ಲಿ ಫೇಲ್ಯೂರ್ ಆಗಿದ್ದಾನೆ ಅಂದ್ರೆ ಆ ಕಂಪ್ಲೇಂಟ್ ಕೊಟ್ಟವರಾಗ್ಲಿ ಅಥವಾ ಕೊಡದೇ ಇರುವ ಸುವಮೋಟೋ ಕಂಪ್ಲೇಂಟ್ ಮಾಡಿಲ್ಲ ಅಂದ್ರೆ ಅವರ ಮೇಲೆ ಸುವಮೋಟೋ ಆಕ್ಷನ್ ಆಗೋಗಿ ಆಗ್ಬೇಕು ಎಲ್ಲಿ ಡಿಜಿ ಕಡೆಯಿಂದ. ಆ ರೀತಿ ಮಾಡಿ ಹೊರಟಿದ್ದೀವಿ. ಹೈಕೋರ್ಟ್ ಆರ್ಡರ್ ಆಯ್ತು ಅಂತಂದ್ರೆ that has to be mandated, that has to be followed by the police department. ಯಾರು ಪೊಲೀಸ್ ಆಫೀಸರ್ ಫಾಲೋ ಮಾಡಿದಿಲ್ವೋ ಅದನ್ನ ಈ ಎರ್ನಿಂಗ್ ಆಫೀಸರ್ ಅಂತೇಳಿ ಅವನ್ನ ಸಸ್ಪೆಂಡ್ ಮಾಡಬೇಕು ಅಂತ ಆಟೋಮೆಟಿಕ್ ಆಗಿ ಆರ್ಡರ್ ಆಗೋಗಿ ಮಾಡಿ.
ಸರ್,
ಇದು ಪೊಲೀಸ್ ಮೇಲೆ ಡಿಪೆಂಡ್ ಆಗಿದೆ. ಮತ್ತೆ ಸಾರ್ವಜನಿಕವಾಗಿ ಸಾರ್ವಜನಿಕರು ಬಹಳ ಎಚ್ಚರಿಕೆಯಾಗಿರ್ಬೇಕು. ಯಾಕಂದ್ರೆ ಪ್ರತಿಯೊಬ್ಬರು ನಾವು ಹೋಗಿ ಅಲರ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ ಸರ್. ಅವರ ಜೀವನದ ಶೈಲಿ ಬಗ್ಗೆ ಮತ್ತೆ ಯಾರು ಮಾಟ ಮಾತ್ರ ಮಾಡ್ತಾರೆ ಅವರು ಎಚ್ಚರಿಕೆ ಇರಬೇಕು, ಮೋಸ ಮಾಡ್ತಾ ಇಲ್ವಾ ಅಂತ ಹೇಳಿ ಅಲ್ವಾ? ಸೊ ಈ ವಿಚಾರ ಹೇಳಿ ಸರ್.
ಸರ್, ಕೊಳ್ಳೇಗಾಲದಲ್ಲಿ ತಯಾರಿಕಾ ಇದೆ ಅಲ್ಲಿ ಇಡೀ ಇದರಲ್ಲಿ.
ಸರ್, ಅದಕ್ಕೆ ಅಲ್ಟಿಮೇಟ್ಲಿ ಟೋಟಲ್ ಏನು ಸರ್, ಡಿಜಿಗೆ ನಾವು ಕೊಟ್ಟಿದ್ದೇವೆ.
ಅದನ್ನ ಯಾರೋ ಒಬ್ಬ
Deputy Inspector General, DIG, Director General of Director General ಇವರಿಗೆ ಕೊಟ್ಟಿದ್ದೇವೆ.
Commissioner. ಕಮಿಷನರ್ ಕೂಡ ಕೊಟ್ಟಿದ್ದಾರೆ.
ಮೇನ್ ಆಗಿ ಸ್ಟೇಟ್ಗೆ ಏನು ರಾಜ್ಯದಾದ್ಯಂತ ಇರುವಂತಹ ಪೊಲೀಸ್ ಠಾಣೆಗಳಲ್ಲಿ ಇರ್ತಕ್ಕಂತಹ ಪೊಲೀಸ್ ಅಧಿಕಾರಿಗಳು ಇವುಗಳ ಬಗ್ಗೆ ಕ್ರಮ ತಗೋಬೇಕು ಅಂತ ಮಾಡಿದ್ದೀವಿ. ಇದುವರೆಗೆ ಏನು ರಿಪ್ಲೈ ಬಂದಿಲ್ಲ. ಪೊಲೀಸ್ ಠಾಣೆಗಳಲ್ಲಿ ಎಂಡಾರ್ಸ್ಮೆಂಟ್ ಬಂದಿದೆ, but we are not satisfied. ಎಲ್ಲೆಲ್ಲಿ ವಾಮಾಚಾರ ನಡೀತದೆ ಸ್ಟಿಲ್ ಅದರ ಮೇಲೆ ಕ್ರಮ ತಗೋಬೇಕು ಅಂದ್ರೆ ಡಿಜಿಗೆ ನಾವು ಡೈರೆಕ್ಷನ್ ಕೊಡಿಸ್ತೀವಿ ಹೈಕೋರ್ಟ್ ಇಂದ. ಅವರು ಡಿಜಿ ಏನ್ ಮಾಡ್ತಾರೆ, ಸಂಬಂಧಪಟ್ಟಂತ ಪೊಲೀಸ್ ಠಾಣೆಗಳಿಗೆ ಎಚ್ಚರಿಕೆ ಕೊಟ್ಟು, ಎಲ್ಲೇ ಈ ತರ ಮಾಟ ಮಂತ್ರ ವಾಮಾಚಾರ ಮಾಡ್ತಾ ಇದ್ರು ಸಹ ನೀವು ಅದನ್ನ ಕಂಟ್ರೋಲ್ ಮಾಡಿಲ್ಲ ಅಂದ್ರೆ, ಸ್ಟಾಪ್ ಮಾಡಿಲ್ಲ ಅಂದ್ರೆ, ಅವ್ರ ಮೇಲೆ ಕ್ರಮ ತಗೊಳ್ಳಿಲ್ಲ ಅಂದ್ರೆ you are responsible ಅಂತೇಳಿ ನಾವು ಡಿಜಿ ಕಡೆಯಿಂದನೇ ಆ ಆದೇಶ ಆಗುವಂಗೆ ಮಾಡ್ತೀವಿ.
ಈಗಾಗಲೇ ರಾಜ್ಯ ಸರ್ಕಾರದಲ್ಲಿ ಇದ್ರ ಬಗ್ಗೆ ಒಂದು ಕಾಯ್ದೆ ಕಳೆದ 2 ವರ್ಷ
ಆಗಿದೆ ಸರ್, ಎಲ್ಲ ಕಾಯ್ದೆಗಳು ಇದಾವೆ.
ಜಾರಿ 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 ತಂದಿದೆ. ಅವೆಲ್ಲ ಇದ್ರೂ ಕೂಡ ಯಾಕೆ ಪೊಲೀಸ್ ಇಲಾಖೆ ಮತ್ತೆ ಸಂಬಂಧಪಟ್ಟ ಜಿಲ್ಲೆಯ ಅಧಿಕಾರಿಗಳು ಸುಮೋಟೋ ಕೇಸ್ಗಳು, ಮೊನ್ನೆ ಒಂದು ಪ್ರಕರಣ ಆಯ್ತು, ಒಂದು ಲೇಡಿಯನ್ನ ಹೊಡೆದು ಹೊಡೆದು ಸಾಯಿಸಿದ್ರು.
ಹೌದೌದು, ಶಿವಮೊಗ್ಗದಲ್ಲಿ.
ನಿಜ.
ಅಲ್ವಾ? DC ಅವರಾಗ್ಲಿ SP ಅವರು ಇವತ್ತು ಸರ್ಕಾರನೇ ಕಾಯ್ದೆ ತರುವಾಗ ಯಾಕೆ ಸುಮೋಟೋ ಮಾಡಬೇಕು? ನ್ಯಾಯಾಲಯಕ್ಕೆ ಹೋಗುವಂತ ಅವಶ್ಯಕತೆ ಏನಿದೆ?
ಈಗ ಜನನು ಒಂದ್ ಸ್ವಲ್ಪ ನೋಡಿ ಸರ್, ಸಮಾಜದ ಮೇಲೆ ಡಿಪೆಂಡ್ ಆಗುತ್ತೆ.
Awareness.
ಏನೋ ಒಂದು ಕೃತ್ಯ ನಡೀತಾ ಇದೆ, ಅನ್ಯಾಯ ನಡೀತಾ ಇದೆ ಅಂತಂದ್ರೆ ಅಲ್ಲಿ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಪ್ರಶ್ನೆ ಮಾಡ್ಬೇಕು, ಇದು ಅನ್ಯಾಯ ಅಂತ ಧ್ವನಿ ಎತ್ತಬೇಕು. ಆಮೇಲೆ ಪೊಲೀಸ್ ಠಾಣೆ, ಕೋರ್ಟ್ ಎಲ್ಲ ಬರ್ತದೆ. ಅಲ್ಲಿರ್ತಕ್ಕಂಥ ಅನ್ಯಾಯವನ್ನು ನೋಡ್ಕೊಂಡು ನಮ್ಗೆ ಯಾಕೆ ನಮ್ಗೆ ಯಾಕೆ ಅನ್ಕೊಂಡಿದ್ದಾಗ, ನಾಳೆ ನಿಮ್ಗಾದಾಗ ಅಯ್ಯೋ ನಮ್ಗೆ ಯಾಕೆ ಬರ್ಲಿಲ್ಲ ಅನ್ನೋ ಒಂದು ಪರಿಸ್ಥಿತಿ ಬರ್ತದೆ. ಪ್ರತಿಯೊಬ್ಬ ಪ್ರಜೆಗೂ ಜವಾಬ್ದಾರಿ ಇದೆ ಸರ್. ಹಾಗಾಗಿ ಪ್ರತಿಯೊಬ್ಬ ಪ್ರಜೆಯೂ ಸಹ ನಮ್ಮ ಮನೆ ಪಕ್ಕದಲ್ಲಿ, ಆಫೀಸ್ ಪಕ್ಕದಲ್ಲಿ ನಡೀತಾ ಇರ್ತಕ್ಕಂಥದ್ದು ವಿರುದ್ಧವಾಗಿ ಧ್ವನಿ ಎತ್ತಬೇಕು, ಅವ್ರನ್ನ ಖಾಲಿ ಮಾಡಿಸ್ಬೇಕು. ವಾಮಾಚಾರ ಆಗಲಿ, ಮಾಟ ಮಂತ್ರ ಆಗಲಿ, ಏನೇ ಆಗಲಿ. ಮತ್ತೆ ಫುಟ್ಪಾತ್ಗಳಲ್ಲಿ ಸುಮಾರು ಸಿಕ್ಕಾಪಟ್ಟೆ ಏನು ಫುಡ್ ಸ್ಟಾಲ್ಗಳಾಗಿದ್ದಾವೆ ವಿತೌಟ್ ಅಥರೈಸೇಷನ್. ನಾವು ಅದ್ರ ಬಗ್ಗೆ ಮತ್ತೆ ಮಾತಾಡ್ತೀವಿ.
ಈಗಾಗಲೇ ಕಾಯ್ದೆ ಜಾರಿ ತಂದಿದ್ದಾರೆ, ಅದನ್ನ ಯಾಕೆ ಕಟ್ಟುನಿಟ್ಟಾಗಿ ಜಾರಿ ತರ್ತಾ ಇಲ್ಲ ರಾಜ್ಯ ಸರ್ಕಾರ?
ಸರ್, ಸರ್ಕಾರದವರಿಗೆ ಕಾನೂನು ಮಾತ್ರ ಮಾಡ್ತಾರೆ.
ಅದಕ್ಕೆ.
ರಾಜ್ಯ ಸರ್ಕಾರ ಹೈಕೋರ್ಟ್ನ ಚಾಟಿ ಮುಟ್ಸ್ಬೇಕು. ಆವಾಗ ಅವ್ರು ಎಚ್ಚೆತ್ಕೊಳ್ತಾರೆ. ಇವತ್ತು ಕಾಂಗ್ರೆಸ್ ಗೌರ್ಮೆಂಟ್ ಇರೋದು, ಇವ್ರು ಮೋದಿಯ ವಿರುದ್ಧ ಮಾತಾಡಿದ್ರು ಸಿದ್ದರಾಮಯ್ಯವರು, ನಾವು ಮೋದಿ ವಿರುದ್ಧ ಕಾನೂನು ತರ್ತೀವಿ ಅಂತ ಅದನ್ನ ತಂದ್ರು.
ನಿಜ.
ಅಲ್ವಾ?
ಎಸ್, ಹೌದು.
ಆದ್ರೆ ಅದು ಕಟ್ಟುನಿಟ್ಟಾಗಿ ಜಾರಿ ಬರ್ತಾ ಇಲ್ಲ ಗೊತ್ತಲ್ಲ? ಅದನ್ನ ನೀವೇನ್ ಮಾಡ್ಬೇಕು? DCಗೆ ನಿಮಗೆ ಆರ್ಡರ್ ಮಾಡಿಸಬೇಕು, ರಾಜ್ಯ ಸರ್ಕಾರಕ್ಕೆ ಚಾಟಿ ಮುಟ್ಟಿಸಿ.
ಸರ್, ಸರ್ಕಾರಕ್ಕೆ ಕೊಟ್ಟಿದ್ದೀವಿ.
ಅದೇ ಅದೇ.
ಹೋಮ್ ಸೆಕ್ರೆಟರಿ, ಚೀಫ್ ಸೆಕ್ರೆಟರಿ, ಡಿಜಿಗೆ, ಐಜಿಗೆ, ಪೊಲೀಸ್ ಎಲ್ಲ ಕೊಟ್ಟಿದ್ದೀವಿ. ಈಗ ನಾವು ಪಿಟಿಷನ್ ಅಲ್ಲಿ ಚೀಫ್ ಸೆಕ್ರೆಟರಿ, ಹೋಮ್ ಸೆಕ್ರೆಟರಿ, ಮತ್ತೆ ಯಾರ್ಯಾರು ಸಂಬಂಧಪಟ್ಟಂತ ಅಧಿಕಾರಿಗಳಿದ್ದಾರೆ, ಡಿಜಿ, ಇವರಿಗೆಲ್ಲರೂ ಸೇರಿಸಿ ನಾವು ಆದೇಶ ಮಾಡಿಸ್ತೇವೆ.
ಇಲ್ಲ.
ಮತ್ತೆ ಫೇಲ್ಯೂರ್ ಆದ್ರೆ ಕಂಟೆಂಪ್ಟ್ ಇರ್ತದೆ. ಮತ್ತೆ ಇವೇನು ಅಧಿಕಾರಿಗಳ ವಿರುದ್ಧವಾಗಿ ಕ್ರಮ ತಗೊಳ್ಳೋದು ನಡೀತಾರೆ. ಮುಂದಿನ ದಿನಗಳಲ್ಲಿ ಅದು ಮಾಡ್ತೇವೆ.
ಸರ್, ನೀವು ನಿಮ್ಮ ಹೋರಾಟ.
ಕೇವಲ ಮಾಟ ಮಂತ್ರದ ವಿರುದ್ಧ ಅಥವಾ ಭವಿಷ್ಯ ಹೇಳ್ತೀವಿ ಅಂತ ಬರ್ತಾರೆ ಅವ್ರ ವಿರುದ್ಧ ಕೂಡ
ಅಲ್ಲ, ಎಲ್ಲವೂ ಕೂಡ, ಎಲ್ಲವೂ ಕೂಡ.
ದಿನ ಬೆಳಗಾದ್ರೆ ಪ್ರತಿ ಚಾನಲ್ ಬರ್ತದೆ ಭವಿಷ್ಯ ಹೇಳ್ತೀವಿ ಅಂತ ಹೇಳಿ.
ಈಗ ಏನಾಗಿದೆ ಅಂತಂದ್ರೆ, ಈ ಕಾಯ್ದೆ 2017ರಲ್ಲಿ ಈ ಜ್ಯೋತಿಷ್ಯಕ್ಕೆ ಒಂದು ಎಕ್ಸೆಂಪ್ಷನ್ ಅನ್ನು ಕೊಟ್ಟಿದ್ದಾರೆ. ಅದನ್ನ ಈ ದುರುಪಯೋಗ ಮಾಡ್ಕೊಳ್ತಕ್ಕಂಥದ್ದೇ ಜಾಸ್ತಿ ಆಗ್ಬಿಟ್ಟಿದೆ ಈಗ. ಅದರ ಹೆಸರಲ್ಲಿ ಈಗ ದೇವಸ್ಥಾನಕ್ಕೆ ಹೋಗೋದು ಸಹಜ, ಎಲ್ಲರಿಗೂ ಒಂದು ಮಾನಸಿಕವಾಗಿ ಅವ್ರಿಗೊಂದು ಆತ್ಮಸ್ಥೈರ್ಯ ಬರ್ಲಿ ಅಂತ. ಅದನ್ನ ದುರುಪಯೋಗ ಮಾಡ್ಕೊಳ್ತಕ್ಕಂಥ ಬಹುತೇಕ ಜನ ಇದು ಇವತ್ತಿದ್ದಾರೆ. ಸೊ ಅದಕ್ಕೋಸ್ಕರ ಏನಾಗುತ್ತೆ ಅಂದ್ರೆ, ಸಾಕಷ್ಟು ಅವೇರ್ನೆಸ್ ಕೊಡ್ತಾ ಇರ್ಬೇಕು ಮೀಡಿಯಾಗಳಲ್ಲಿ, ಪತ್ರಿಕಾ ಇದರಲ್ಲಿ. ಸರ್ಕಾರ ಪ್ರತಿ ಪ್ರತಿ ಸಾರಿಯೂ ಕೂಡ ಪೊಲೀಸ್ ಠಾಣೆಗಳ ಮೂಲಕ ಅವೇರ್ನೆಸ್ ಕೊಡ್ಬೇಕು, ಪ್ರಕಟಣೆಗಳನ್ನ ಹೊರಡಿಸ್ಬೇಕು.
ಜೆರಾಕ್ಸ್ ಕಾಪಿ ಕೊಡಿ.
ಆದ್ರೆ ಸರ್ಕಾರ ಏನ್ ಇದ್ರ ಬಗ್ಗೆ ಕ್ರಮ ಕೈಗೊಳ್ತಾ ಇದೆ, ಸೈಲೆಂಟ್ ಆಗ್ಬಿಟ್ಟಿದೆ. ಏನು ಜನ ಹಾಳಾಗೋಗ್ಲಿ ಅಂತ. ಈಗ ಆಲ್ರೆಡಿ ಸಾಕಷ್ಟು ಮಾನಸಿಕವಾಗಿ, ದೈಹಿಕವಾಗಿ, ಎಲ್ಲಾ ರೀತಿಯಲ್ಲೂ, ಆರ್ಥಿಕವಾಗಿ ಸಹಿತ ಇವಾಗ ಸಫರ್ ಆಗ್ತಾ ಇದೆ. ಎಕ್ಸಂಪ್ಷನ್ ಇದೆ.
ಆ ಎಕ್ಸಂಪ್ಷನ್ ತೆಗೆದಾಕ್ಬೇಕು ಅಂತ ಏನಾದ್ರು ಡಿಮ್ಯಾಂಡ್ ಇದೆಯಾ ನಿಮಗೆ?
ಹೌದು, ಸರ್ಕಾರದಕ್ಕೆ ನಾವು ಅದನ್ನ ಕೋರ್ಟ್ ಮೂಲಕ ಈಗ ಸಾಕಷ್ಟು ದುರುಪಯೋಗ ಆಗ್ತಾ ಇದೆ. ಇದರಿಂದ ಒಳ್ಳೇದಂತೂ ಆಗ್ತಾ ಇಲ್ಲ, ಇದು ಹೆಚ್ಚು ದುರುಪಯೋಗನೇ ಕೂಡ ಆಗ್ತಾ ಇರೋಂಥದ್ದು. ಸೊ ಅದ್ರ ಅವಶ್ಯಕತೆ ಇಲ್ಲ. ಅದು ಎಷ್ಟು ಜನಕ್ಕೆ ಒಳ್ಳೇದಾಗಿದೆಯೋ, ಕೆಟ್ಟದೇ ಜಾಸ್ತಿ ಆಗ್ತಾ ಇರೋದು.
ಅಡ್ವರ್ಟೈಸ್ಮೆಂಟ್ಸ್ ಏನಾದ್ರು ಕೊಟ್ಟಾಗ ಅದು ಪೊಲೀಸ್ ಕ್ಲಿಯರೆನ್ಸ್ ಲೆಟರ್ ಏನೋ ತಗೊಂಡು ಅವರು ಅಡ್ವರ್ಟೈಸ್ ಮಾಡ್ಲಿ ಅಂತ.
ಬರಲ್ಲ ಸರ್, ಮೇನ್ ಚಾನಲ್ ಬರಲ್ಲ.
ನೀವು ಮಧ್ಯಾಹ್ನ 3 ಗಂಟೆಗೆ ಹಾಕಿದ್ರೆ
ಮೇನ್ ಚಾನಲ್ ಅಲ್ಲಿ ಬರಲ್ಲ, ಕೇಬಲ್ಗಳಲ್ಲಿ.
ಇಲ್ಲ, ಒಂದ್ ನಿಮಿಷ ಕೇಳಿ.
ಹೌದು.
ಲೋಕಲ್ ಚಾನಲ್ಸ್ ಪೇಮೆಂಟ್ ಕೊಡ್ತಾರೆ
ಹೌದು ಹೌದು
ಎಸ್, ಹೌದು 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 ಹೌದು
ಅದಕ್ಕೆ ಬರ್ತಿದೆ, ಅದನ್ನ ಸ್ಟಾಪ್ ಮಾಡ್ತೀವಿ.
ಅದಕ್ಕೆ ಕ್ಲಿಯರೆನ್ಸ್ ಇದ್ರೆ ಮಾತ್ರ.
ಎಸ್, ಅದೇ ಅದೇನೆ ಅದೇನೆ.
ಸರ್, ಇನ್ನೊಂದು ಮುಖ್ಯವಾಗಿ ಹುಲಿಕಲ್ ನಟರಾಜ್ ಸಾಹೇಬರಿಗೆ ಈ ಮಾಟ ಮಂತ್ರ ವಾಮಾಚಾರದ ವಿರುದ್ಧವಾಗಿ ರಾಜ್ಯದಾದ್ಯಂತ, ದೇಶದಾದ್ಯಂತ ಹೋರಾಟ ಮಾಡ್ತಾ ಇದ್ದಾರೆ, ಓಡಾಡ್ತಾರೆ. ಅವರಿಗೆ ಈಗ ಡಿಜಿ ಕಡೆಯಿಂದನೂ ನಾವು ಒಂದು ಮನವಿ ಕೊಡ್ತಾ ಡಿಜಿಗೆ, ಅವ್ರಿಗೆ ಒಂದು ಗನ್ಮ್ಯಾನ್ ಬೇಕು ಅಂತ ಹೇಳಿ. ಯಾಕಂದ್ರೆ ಅವರಿಗೆ ಸುಮಾರು ಸಾರಿ ಹಲ್ಲೆಗಳಾಗಿದ್ದಾವೆ, ಅವ್ರ ಮೇಲೆ ಬದುಕಿರೋದೇ ಹೆಚ್ಚು, ಆ ರೀತಿಯಲ್ಲಿ ಹಲ್ಲೆಗಳು ನಡೀತಾ ಇದೆ. ಸೊ ಗನ್ಮ್ಯಾನ್ ಬೇಕು ಅಂತ ಹೇಳಿ ಮನವಿ ಮಾಡ್ಕೊಳ್ತಾ ಇದ್ದಾರೆ.
ಯಾವ ಸ್ವಲ್ಪ.
ಗೌರವಾಧ್ಯಕ್ಷರಾಗಿರ್ತಕ್ಕಂಥವ್ರು ಹರೀಶ್ ಅಂತ ಹೇಳಿ, ಉಪಾಧ್ಯಕ್ಷರಾಗಿರ್ತಕ್ಕಂಥವ್ರು ನಾನು, ಮತ್ತೆ ಪ್ರಧಾನ ಕಾರ್ಯದರ್ಶಿ ಟ್ರಸ್ಟಿ ಆಗಿರ್ತಕ್ಕಂಥವ್ರು ಗೋವರ್ಧನ್ ಸಿ ಅಂತೇಳಿ.
ಪ್ರಧಾನ ಕಾರ್ಯದರ್ಶಿ ಗೋವರ್ಧನ್.
ನಮ್ಮ ಹುಲಿಕಲ್ ನಟರಾಜ್ ಸಾಹೇಬರು ತಮಗೆಲ್ಲ ಪರಿಚಿತರೆ. ಹಿಮಾಲಯನ್ ಭಾಷೆ ಅಂತೇಳಿ ಪ್ರಥಮವಾಗಿ ಏಕೈಕ ಪ್ರಥಮ ಹಿಮಾಲಯ ಪರ್ವತ ಏರಿ ಬಂದಂತ ವಕೀಲ ನಮ್ಮ ಕನ್ನಡಿಗರು.
ಕನ್ನಡಿಗ ಕನ್ನಡಿಗರು.
ಅವರಿಗೆ the golden son of India ಅಂತೇಳಿ ಆ ಬಿರುದು ಸಹ ದೇವೇಗೌಡರು ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಕೊಟ್ಟು ಸನ್ಮಾನ ಮಾಡಿರ್ತಕ್ಕಂಥವ್ರು. ಸಮಾಜ ಸೇವಕರಾಗಿರ್ತಕ್ಕಂಥ ನಮ್ಮ ದೊಡ್ಡಸ್ವಾಮಿ ಅವರು ಎಡಿಟರ್ ಆಗಿದ್ದಾರೆ, ನಮ್ಮ ಜೊತೆ ಇದ್ದಾರೆ.
ನಮಸ್ಕಾರ.